ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಂತ. ಇವತ್ತು ನೋಡ್ರಿ ನಾನು ಬೆಳಗ್ಗೆ ಏಳಕ್ಕೆ ಲಾಗ್ ಸ್ಟಾರ್ಟ್ ಮಾಡೀನಿ. ಏಳು ಆಲತ್ತದ್ರಿ, ನಾ ಏಳು ಆಗಿಲ್ಲ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡ್ತಾ ಇದ್ರಲ್ಲ ಹೊಸದಾಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ನಮಗೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ ರೀ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ನೋಡ್ರಿ ನನ್ನ ಬೆಳಗ್ಗೆ ಎದ್ದು ಕಸ ಮೊಸರು ಮಾಡ್ಕೊಂಡ್ರಿ, ಆಮೇಲೆ ಕಸ ಹುಡ್ಕೊಂಡ ಒಂದು ಸ್ವಲ್ಪ ಇವಾಗ ಲೇಟ್ ಮಾಡಿ ಎದ್ದಿದ್ದೇವ್ರಿ ಇವತ್ತು. ಅಂದ್ರೆ ಒಂದು ಆರು ಐದುವರೆಗೆ ಆರಕ್ಕತ್ತ ಆರು ಆಲತೈತ್ರಿ ಅವಾಗ ಎದ್ದೀವ್ರಿ. ಎದ್ದು ಎಲ್ಲ ಮಾಡೋದ್ರಾಗ ಲೇಟ್ ಐತ್ರಿ, ಅಡುಗೆ ಮಾಡ್ಬೇಕನ್ನಂತ ಅಡುಗೆ ಮಾಡ್ಕೋಬೇಕನ್ನೋದ್ರಾಗ. ಅದಕ್ಕೆ ಅವರು ಇವತ್ತು ಬುತ್ತಿ ಒಯ್ಲಾರೆ ಹೋಗ್ಯಾರ್ರಿ. ಯಾಕಂದ್ರೆ ಈಗತ ಒಂದು ಸ್ವಲ್ಪ ಲೇಟ್ ಮಾಡಿ ಬಂದು ಬುತ್ತಿ ಒಯ್ತಾರತ್ರಿ. ಆಮೇಲೆ ಇವತ್ತು ಸಂತೆ ಅದಲ್ರಿ, ಅದಕ್ಕೆ ಸಂತೆನೂ ಮಾಡ್ಕೊಂಡು ಹೋಗ್ತಾರತ್ರಿ ಅವರು. ಬರ್ರಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ ಇವಾಗ. ಅಂದ್ರೆ ಹಿಟ್ಟದ ನಾದ್ಕೊಂಡು ಇಟ್ಕೋಬೇಕ್ರಿ, ನಾ ಹಿಟ್ಟು ನಾದ್ಕೊಂಡು ಇಟ್ಕೊಂಡಿಲ್ಲ. ಆಮೇಲೆ ಕಡಾಯ್ದಾಗ ಆಲೂಗಡ್ಡೆ ಕುದ್ಲಕ್ಕೆ ಹಾಕೇನ್ರಿ, ಬಟಾಟಿ ಒಣಗಿ ಮಾಡ್ಬೇಕಂತೇಳಿ. ಸುಮ್ಮಷ್ಟೇ ಇವಾಗ ಈಗ ಕಾಯಿಪಲ್ಯ ಏನೂ ಇಲ್ರಿ ಈಗ, ಅದಕ್ಕಲ್ಲಿಗೆ ಆಲೂಗಡ್ಡೆ ಅದಾವು ಅವೇ ಒಂದು ಸ್ವಲ್ಪ ಗಟ್ಟಿ ಪಲ್ಯ ಮಾಡ್ಬೇಕನ್ನತ್ತೇನು ರೀ. ಅದಕ್ಕೆ ಆಲೂಗಡ್ಡೆನೂ ಕುದಿಯಕ್ಕೆ ಹಾಕೀನಿ, ಕಟ್ ಮಾಡ್ಕ್ಯಾರೆ ಇದ್ರಾಗ ಹಾಕೇನಿ ರೀ ಕಡಾಯ್ದಾಗ ಕುದಿಯಕ್ಕೆ. ಇವಾಗ ನಾನು ಹಿಟ್ಟು ನಾದ್ಕೋತೀನಿ ರೀ, ನಾನು ದಪಾಟಿ ಮಾಡ್ಬೇಕನ್ನತ್ತೀನಿ ರೀ. ಗೋಧಿ ಹಿಟ್ಟಿದೆ ಏನೇನು ಹಾಕಿ ದಪಾಟಿ ಮಾಡ್ತೇವೆ ನಿಮ್ಗೆ ತೋರಿಸ್ತೇವೆ ಬರ್ರಿ ನಾವು. ಖಾಯಂ ಎಲ್ಲರೂ ಇದ್ರಾಗ ಮಾಡ್ತಾರೆ ರೀ, ಜೋಳದ ಹಿಟ್ಟಿನಾಗ ದಪಾಟಿ ಮಾಡ್ತಾರೆ ಯಾವಾಗ್ಲೂ. ನನ್ನ ಗೋಧಿ ಹಿಟ್ಟಿನಾಗ ಮಾಡ್ಬೇಕನ್ನತ್ತೀನಿ ರೀ. ಚಪಾತ್ಯಾಗ ಚಂದ ಹತ್ತವ್ರಿ ಗೋಧಿ ಹಿಟ್ಟಿಲೆ. ಅದಕ್ಕಲಾಗೆ ಬರ್ರಿ ನಾವು ಗೋಧಿ ಹಿಟ್ಟಿಲೆ ದಪಾಟಿ ಹೆಂಗೆ ಮಾಡ್ತೀವಿ ಅಂತೇಳಿ ತೋರಿಸ್ತೀನಿ ರೀ ನಿಮ್ಗೆ. ಯಾಕಂದ್ರೆ ಇವಾಗ ಗಡ್ಬಡ ಐತ್ರಿ ನನಗನು, ರಾಯಣ್ಣು ಸಾಲಿಗೆ ಇವತ್ತು ಜಲ್ದಿ ಅದ ರೀ. ಅದಕ್ಕಲಾಗೆ ಇವತ್ತು ಅವನು ಜಲ್ದಿ ಹೋತಾನ, ಅವನೇನು ಟಿಫಿನ್ ಕಟ್ಬೇಕಲ್ರಿ. ಅದಕ್ಕಲಾಗೆ ನನಗೆ ಇವಾಗ ಹಿಟ್ಟು ನಾದ್ಕೊಳಕ ಹಿಟ್ಟತ್ತೆಲ್ಲ ಸೋಸಿ ಇಟ್ಕೊಂಡೇನಿ ರೀ. ಇವಾಗ ಇವಾಗ ಏನಿದ್ರು ಎಲ್ಲ ಮಿಕ್ಸ್ ಮಾಡ್ಕೊಂಡು ನಾದ್ಕೋದು ಇಟ್ಟಿದ್ರಿ. ಬರ್ರಿ ಹಿಟ್ಟು ಗೋಧಿ ಹಿಟ್ಟಿಲೆ ಸ್ಪೆಷಲ್ ದಪಾಟಿ ಹೆಂಗೆ ಮಾಡ್ತಾರಂತ ತೋರಿಸ್ತೀನಂತ ನಿಮ್ಗಾನು.
ನೋಡಿರಿ ಫ್ರೆಂಡ್ಸ, ಇವಾಗ ನಾನು ಹಿಟ್ಟು ತೊಗೊಂಡು ನೋಡಿರಿ. ನೋಡಿರಿ ಚ ಹಿಟ್ಟು ಎಲ್ಲ ಸೋಸಿ ಮಾಡಿ ಇಟ್ಕೊಂಡು ನಂದೇನಲ್ರಿ. ಅದಕ್ಕೆ ಎಲ್ಲ ಸೋಸಿ ಮಾಡಿ ಇಟ್ಕೊಂಡು ಇದಕ್ಕೆ ಇವಾಗ ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಉಪ್ಪು ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ರೀ. ಹಿಟ್ಟಿಗೆ ನಾವು ಚಪಾತಿಗೆ ಯಾವ ರೀತಿ ಹಾಕ್ತೀವಲ್ಲ ರೀ ಅದೇ ರೀತಿ ಹಿಟ್ಟು ಹಾಕ್ಕೊಳ್ಳೋದ್ರಿ ಇದಕ್ಕೆ. ಆಮೇಲೆ ಇದಕ್ಕೆ ನೋಡಿರಿ ಇವಾಗ ನಾನು ಅರ್ಶಿಣ ಪುಡಿ ಹಾಕ್ಕೊಳಕತ್ತೀನಿ. ಅರ್ಶಿಣ ಪುಡಿ ಒಂದಿಷ್ಟು ಕಲರ್ ಆಗಂಗೆ ಅರ್ಶಿಣ ಪುಡಿ ಹಾಕ್ಕೊಳ್ಳೋದ್ರಿ. ಅರ್ಶಿಣ ಪುಡಿ ಹಾಕ್ಕೊಂಡು ಇದಕ್ಕೆ ನಾನು ಇವಾಗ ಇದು ಕಟ್ ಮಾಡಿ ಇಟ್ಕೊಂಡೀನಿ ರೀ ಈರುಳ್ಳಿ ರೀ. ನೋಡಿರಿ ಇಲ್ಲಿ ಹಸಿ ಈರುಳ್ಳಿ ತಪ್ಪಲು ಇರ್ತದಲ್ಲ ರೀ, ಅದನ್ನು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅದು ಹಾಕ್ಕೊಳಕತ್ತೀನಿ ನೋಡಿರಿ ಇವಾಗ ನೀಟಾಗಿ ನಾನು ಎಲ್ಲ ಕಡೆಗೆ ಚೆಂದಾಗಿ ಮಿಕ್ಸ್ ಆಗಂಗೆ ಹಾಕ್ಕೋಬೇಕ್ರಿ. ಎಷ್ಟು ನಾವು ಈರುಳ್ಳಿ ಹಸಿದು ಇರ್ಬೇಕು ರೀ ಅದು. ನಾವು ಇವಾಗ ಮನ್ಯಾಂದು ಈರುಳ್ಳಿ ಇರ್ತಲ್ಲ ರೀ, ಈರುಳ್ಳಿ ಉಳ್ಳಾಗಡ್ಡಿ ಗಡ್ಡಿ ಅದು ಇದ್ರೆ ನಡೆಯಂಗಿಲ್ಲ ರೀ ಇದಕ್ಕೆ, ಯಾಕಂದ್ರೆ ಇದು ಆಗಂಗಿಲ್ಲ ರೀ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೀನಿ, ಅದನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಸಣ್ಣಾಗಿ ಕೊತ್ತಂಬರಿ ಕಟ್ it ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಂಡ್ರಿ. ಆಮೇಲೆ ಇದಕ್ಕೆ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊತೀನಿ ರೀ ಚೆಂದಾಗಿ. ಒಟ್ಟು ಕಡೆಗೆ ಉಳ್ಳಾಗಡ್ಡಿ ಎಲ್ಲ ಈರುಳ್ಳಿ ತಪ್ಪಲ ಎಲ್ಲ ಕಡೆ ಆಗ್ಬೇಕಲ್ರಿ, ಅದಕ್ಕೆ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮತ್ತು ಇದಕ್ಕೆ ಅಜ್ವಾನ್ ಹಾಕ್ಬೇಕಿದ್ರಿ, ಅಜ್ವಾನ್ ಇದ್ದಿದ್ದಿಲ್ಲ, ಖಾಲಿಯಾಗಿವು, ಅದಕ್ಕಲ್ಲೇ ಹಾಕ್ಲಿಲ್ಲ ರೀ ನಾನು ಇವಾಗ. ಇದಕ್ಕೆ ಇವಾಗ ಚೆಂದಾಗಿ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಂಬ್ರಿ. ಒಂದು ಸ್ವಲ್ಪ ಅರಿಶಿಣ ಕಮ್ಮಿ ಬಿದ್ದಂಗೆ ಅನಿಸ್ತ್ರಿ ನನಗೆ, ಅದಕ್ಕಲ್ಲಿ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ. ಇವಾಗ ನೀರು ಸ್ವಲ್ಪ ಸ್ವಲ್ಪ ನೀರು ನಮ್ಗೆ ಎಷ್ಟು ಹತ್ತಲ್ರಿ ಗಟ್ಟಿ ಅನ್ನೋದಕ್ಕೋದ್ರಿ. ಒಂದು ಸ್ವಲ್ಪ ತಿಳಿ ಅಳಸೈತಂದ್ರೆ ಇದು ಆಗ್ಬಿಡ್ತಾವೆ ರೀ, ಉಳ್ಳಾಗಡ್ಡೆ ತಪ್ಪಲು ಇರ್ತಾವಲ್ಲ ರೀ ಒಳಗೆ ಹರಿತಾವ್ರಿ ಜಲ್ದಿ. ಅದಕ್ಕಲ್ಲಿಗೆ ನಾನು ಗಟ್ಟಿಯಾಗಿ ನಾದ್ಕೊಳಕತ್ತೀನಿ ನೋಡ್ರಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ನೋಡ್ರಿ ನಾದ್ಕೊಳಕತ್ತೀನಿ ನಾನು. ಯಾಕಂದ್ರೆ ಭಾಳ ಒಮ್ಮೆಗೆ ನೀರು ಹಾಕಿದಂದ್ರೆ ಅಳಸಾಗ್ಬಿಡ್ತೈತ್ರಿ, ಜಾಸ್ತಿ ಹಿಟ್ಟು ಆಗ್ತದೆ. ಅಂಥದ್ರಾಗ ಹಿಟ್ಟನ್ನು ಖಾಲಿ ಆಗೈತ್ರಿ ಇವತ್ತು. ಎಷ್ಟು ಹಿಟ್ಟದ ಅಷ್ಟು ಹಿಟ್ಟಿಲ್ಲೇ ನಾನು ಇದು ಮಾಡತ್ತೀನಿ ನೋಡ್ರಿ. ಎಷ್ಟು ಅದ ಹಿಟ್ಟು ಅಟ್ಟಲ್ಲೇ ನಾದ್ಕೊಳಕತ್ತೀನಿ ರೀ ನಾನು. ಒಂದು ಸ್ವಲ್ಪ ಹಚ್ಚಲಕ್ಕೆ ಎಷ್ಟು ತೆಗೆದಿಟ್ಟೀನಿ ರೀ. ಹಿಟ್ಟು ಖಾಲಿ ಆಗೈತ್ರಿ, ಅದನ್ನು ಬೀಸ್ಕೊಂಬರ್ಬೇಕು. ಇನ್ನು ಗೋಧಿ ಹಿಟ್ಟು ಹಸನು ಮಾಡ್ಬೇಕು ರೀ. ಇವತ್ತು ಆಗ್ಲಿಲ್ಲ ಅಂದ್ರೆ ನಾಳೆಗರೆ ನಾನು ಗೋಧಿ ಹಿಟ್ಟು ಹಸನು ಮಾಡ್ತೀನಿ ರೀ. ಯಾಕಂದ್ರೆ ನನಗೂ ಒಂದು ಸ್ವಲ್ಪ ಹುಷಾರಿರ್ಲಾರ್ದಂಗೆ ಆಗ್ಯದಲ್ಲ ರೀ, ಅದಕ್ಕಲ್ಲಿಗೆ ಹಸನು ಮಾಡೋದಾಯ್ತು ಮಾಡ್ತೀನಿ ರೀ, ಮಾಡೋದಾಗಲಿಲ್ಲ ಅಂದ್ರೆ ಇಲ್ಲ. ಇವಾಗ ನೋಡಿರಿ ನಾನಂತ್ರ ಗಟ್ಟಿಯಾಗಿ ನಾದ್ಕೊಳಕತ್ತೀನಿ ನೋಡಿರಿ ಹಿಟ್ಟು. ಒಂದೇ ಕೈದಿಂದ ನಾದ್ಕೊಳಕತ್ತೀನಿ ರೀ. ಫಸ್ಟ್ ಒಂದು ಕೈದಿಂದ ನಾದ್ಕೊಂಡು ಆಮೇಲೆ ಎರಡು ಕೈದಿಂದ ನೀಟಾಗಿ ಚೆಂದಾಗಿ ನೀರು ಹಚ್ಚಿ ಹಚ್ಚಿ ಮಿದ್ದಬೇಕು ರೀ. ಅದಕ್ಕೆ ಎಷ್ಟು ನೀರು ಹಚ್ಚಿ ಹಚ್ಚಿ ನಾವು ಮಿದ್ದಿತೇವಲ್ಲ ರೀ ಅಷ್ಟು ಸಾಫ್ಟಾಗಿ ಬರ್ತೈತೆ ರೀ ಹಿಟ್ಟು. ಯಾಕಂದ್ರೆ ಹಿಟ್ಟು ನಾದವ್ರಿಗೆ ಗೊತ್ತೇ ಇರ್ತದೆ ರೀ ಹ್ಯಾಂಗೆ ನಾದ್ತಾರೆ ಅಂತೇಳಿ, ಅಷ್ಟು ಸಾಫ್ಟಾಗಿ ಬರ್ತೈತೆ ರೀ. ನೋಡಿರಿ ಇವಾಗ ನಾನಂತ್ರ ನಾದ್ಲಾಕತ್ತೀನಿ. ಇವಾಗ ಮೆತ್ತಗಾತದ ನೋಡ್ರಿ ಹಿಟ್ಟು. ಹ್ಯಾಂಗೆ ನಾದ್ತೇವೆ, ಎಷ್ಟು ನಾವು ಕಿವುಚಿ ಕಿವುಚಿ ನಾದ್ತೇವಲ್ಲ ರೀ ಅಷ್ಟು ಮಸ್ತಾಗಿ ಬರ್ತೈತೆ ರೀ ಹಿಟ್ಟು. ನೋಡಿರಿ ಇವಾಗ ಹಿಟ್ಟು ಎಷ್ಟು ಮಸ್ತಾಗಿ ಬಂದದ ಅಂತೇಳಿ ನೀರು ಹಚ್ಚಿ ಇದು ಮಾಡೀನಿ ರೀ ನಾನು. ಇದಕ್ಕೆ ಒಂದು ಸ್ವಲ್ಪ ನೀರು ಹೊಡೆದಿಡ್ತೀನಿ, ಮೆತ್ತಗಾತದ್ರಿ ಹಿಟ್ಟು. ಈ ಕಡೆ ನಾನು ಆಲೂಗಡ್ಡೆ ಕುದ್ಲ್ಯಾಕ ಇಟ್ಟೀನಿ ರೀ, ಸಣ್ಣಾಗಿ ಕಟ್ ಮಾಡಿಕೊಂಡು. ಅದಕ್ಕೆ ಇವಾಗ ಇದು ಹಿಟ್ಟು ತಗೊಂಡು ನಾನು ಆಲೂಗಡ್ಡೆ ಪಲ್ಯ ಮಾಡ್ತೀನಿ ಬರ್ರಿ. ನೋಡಿರಿ ಆಲೂಗಡ್ಡೆನೂ ಸಣ್ಣ ಗ್ಯಾಸ್ ಇಟ್ಟು ನಾನು ಕುದಿಯಾಕ ಇಟ್ಟೀನಿ ನೋಡಿರಿ. ಆಲೂಗಡ್ಡೆನೂ ಕುದಿಯಾಕತ್ತಾವು ನೋಡಿರಿ ಎಷ್ಟು ಭಾರಿ ಕುದ್ದಾವ ಅಂತೇಳಿ. ಒಂದು ಸ್ವಲ್ಪ ಅವಕ್ಕೆ ಇನ್ನೊಂದು ಸ್ವಲ್ಪ ಕುದಿಸ್ಬೇಕಂದಿದ್ರಿ ನಾನು. ನೋಡಬೇಕು ಫಸ್ಟ್ ಕೈಲಿಂದ ಒತ್ತಿಕೆರೆ ಆಮೇಲೆ ಅದು ಕುದಿಸ್ಲಿಕ್ಕೆ ಬರ್ತದೆ ಅಂತೇಳಿ ನೋಡಿದ್ರಿ. ನೋಡಿರಿ ಕೈಯಲ್ಲೇ ಒತ್ತದ್ರಾಗ ಮುರಿದ್ಬಿಟ್ಟು ಅದ್ರ ಕಲೆಗೆ ನಾನು ಜಾಸ್ತಿ ಕುದಿಸಲ್ರಿ ಇವಕ್ಕೆ. ಇವಾಗ ತೊಗೊಂಡು ಕೆರೆ ನಾನು ಇದು ಮಾಡ್ತೀನಿ ರೀ, ಪಾಣ್ಯಾಕ ರೆಡಿ ಮಾಡ್ಕೊಂಡು ಇಟ್ಕೊತೀನಿ. ನೋಡಿರಿ ಇವಾಗ ಇದಕ್ಕೆ ನಾನು ಇವಾಗ ಆಲೂಗಡ್ಡೆ ತೊಗೋತೀನಿ ನೋಡಿರಿ. ತೊಗೊಂಡು ನೀರು ಬಸೋದು ಮಾಡಿ ಒಂದು ಪ್ಲೇಟ್ದಾಗ ತೊಗೋತೀನಿ. ಆ ಪ್ಲೇಟ್ದಾಗ ತೊಗೊಂಡು ಕೆರೆ ನಾನು ಇವಾಗ ಇದೇ ಕಡಾಯ್ದಾಗ ಇವಾಗ ಪಲ್ಯ ಮಾಡ್ತೀನಿ ನೋಡಿರಿ. ಫಸ್ಟ್ ನಾನು ಕಡಾಯ್ದಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಅದಕ್ಕೆ ಅಂದಾಜು ಮೇಲೆ ಎಣ್ಣೆ ಹಾಕೊಳಕತ್ತೀನಿ ನೋಡಿರಿ. ಹೆರ್ತದಲ್ರಿ ಎಣ್ಣೆ, ಥಂಡಿಗಾಗಿ ಗಟ್ಟಿಯಾಗೈತಿ. ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ, ಇಲ್ಲಿಕಂದ್ರೆ ಹೆರ್ತಿ ಜಾಸ್ತಿ ಸ ತುಸು ಕಾಣ್ತದ್ರಿ, ಹೆರ್ತಿದ ಹೆರ್ತದ ಅಂತೇಳಿ. ಇದಕ್ಕೊಂದು ಸ್ವಲ್ಪ ಇವಾಗ ಕರಗ್ಸೋತೀನಿ ರೀ ನಾನು ಎಣ್ಣೆಗೆ. ಗರಮ್ನೂ ಆಗ್ತದ, ಆಮೇಲೆ ಒಟ್ಟು ಹೆರ್ತಿ ಎಣ್ಣೆ ಎಲ್ಲ ಕರಗ್ತದೆ ರೀ. ನೋಡಿರಿ ಕರಗ ಬಳಿಕ ನಾನು ಇದಕ್ಕೆ ಜೀರಿಗೆ ಸಾಸ್ವೆ ಹಾಕೊಳಕತ್ತೀನಿ ನೋಡಿರಿ. ಎಣ್ಣೆ ಗರಮ್ ಆಗೈತಲ್ರಿ, ಅದಕ್ಕಲ್ಲಿಗೆ ನಾನು ಜೀರಿಗೆ ಸಾಸ್ವೆ ಹಾಕೊಂಡ ನೋಡಿರಿ. ಜೀರಿಗೆ ಸಾಸ್ವೆನೂ ಚಟ್ಪಟ್ ಅಂತೇಳಿ ಸಿಡಿಯತ್ತಾವ. ಆಮೇಲೆ ಇದಕ್ಕೆ ಇವಾಗ ನಾನು ಕಡಿಪತ್ತ ಹಾಕೋತೀನಿ ರೀ. ಸೋಸಿಟ್ಟಿನಲ್ರಿ ಕಡಿಪತ್ತ, ಅದು ಕಡಿಪತ್ತ ಹಾಕೊಳಕತ್ತೀನಿ ನೋಡಿರಿ. ನಾವು ಕಡಿಪತ್ತನ ಎಲ್ಲಿದ ಹಸಿ ತರೋದಾಗಲ್ರಲ್ರಿ ಯಾವಾಗಲೂ, ಅದಕ್ಕಲ್ಲಿಗೆ ಕಡಿಪತ್ತ ಎಲ್ಲಿದ ತಂದೇವು ಅಂದ್ರೆ ಅದೇ ಕಾಗದ್ನಾಗ ಹಾಕಿ ಒಣಗಿಸಿ ಮಾಡಿ ಇಡ್ತೇವೆ ರೀ. ಅದೇ ಡೈಲಿ ಹಾಕ್ಲಿಕ್ಕೆ ಬರ್ತದೆ. ಇವಾಗ ನಾನು ಇದಕ್ಕೆ ಈರುಳ್ಳಿ ಹಾಕೋತೀನಿ ನೋಡಿರಿ. ನಾನು ಈರುಳ್ಳಿ ಏನು ಇದು ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಹಿನ್ಯಾಗ ಹಸಿ ಉಳ್ಳಾಗಡ್ಡಿ ತಪ್ಪಲ ಅದ್ರದ್ದು ಮುಂಭಾಗ ಇರ್ತದಲ್ರಿ ಉಳ್ಳಾಗಡ್ಡಿ ಗಡ್ಡಿದು, ಅದು ಕಟ್ ಮಾಡಿ ಇಟ್ಕೊಂಡು ನೋಡಿರಿ ಇದಕ್ಕೆ ಪಲ್ಯಕ್ಕಂತೇಳಿ. ನೋಡಿರಿ ಇವಾಗ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಚಂದ ಒಂದು ಸ್ವಲ್ಪ ಎಣ್ಣೆಗ ಬಾಯ್ಲ್ ಮಾಡ್ಕೋಬೇಕ್ರಿ ಇದಕ್ಕೆ, ಚಂದ ಆಗ್ತದೆ ರೀ ಬಾಯ್ಲ್ ಮಾಡ್ಕೊಂಡೇವು ಅಂದ್ರೆ. ಜಾಸ್ತಿ ಏನು ಬಾಯ್ಲ್ ಮಾಡ್ಕೊ ಹತ್ತಂಗಿಲ್ಲ ರೀ, ಯಾಕಂದ್ರೆ ಇದು ಮೊದಲೇ ಉಳ್ಳಾಗಡ್ಡಿ ತಪ್ಪಲ್ದು ಇರ್ತದಲ್ರಿ, ಮೆತ್ತಗಿರ್ತದ, ಅಷ್ಟೇನು ಬಿರುಸಿರಂಗಿಲ್ಲ ರೀ ಉಳ್ಳಾಗಡ್ಡಿ. ಅದಕ್ಕೆಲ್ಲ ನಾನು ಒಂದು ಸ್ವಲ್ಪ ಬಾಯ್ಲ್ ಮಾಡ್ಕೋತೀನಿ ರೀ. ಅದು ಬಾಯ್ಲ್ ಮಾಡ್ಕೊಂಡು ಆದ ಬಳಿಕ ಇದಕ್ಕೆ ನಾನು ಇವಾಗ
ಖಾರ ಅರಿಶಿಣ ಇದೇನು ಹಾಕೋತಾರಲ್ರಿ, ಇದಕ್ಕೆ ಎಲ್ಲ ಹಾಕೋತೀನಿ ರೀ. ಹಸಿ ಮೆಣಸಿನ್ಕಾಯಿ ಹಾಕ್ಬೇಕಂದಿದ್ರೆ ನಾನು ಹಸಿ ಮೆಣಸಿನ್ಕಾಯಿ ಇದ್ದಿತ್ತಿಲ್ಲ, ಅದಕ್ಕಲೆಗೆ ನಾನು ಖಾರದ ಪುಡಿ ಹಾಕೋಬೇಕಲ್ಲತ್ತೀನಿ ನೋಡಿರಿ. ಇವಾಗ ನಾನು ಒಂದು ಸ್ವಲ್ಪ ಅರಿಶಿಣ ಹಾಕೊಂಡ, ಅರಿಶಿಣ ಹಾಕೊಂಡ್ ಬಳಿಕ ಇದಕ್ಕೆ ಒಂದು ಸ್ವಲ್ಪ ನಾನು ಇವಾಗ ಖಾರ ಹಾಕೋತೀನಿ ನೋಡಿರಿ. ನೋಡಿರಿ ಖಾರ ಹಾಕೊಳಕತ್ತೀನಿ. ಒಂದು ಸ್ವಲ್ಪ ಹಾಕೋ ಮತ್ತಿಗೆ ಇದು ಐತ್ರಿ, ಅದು ತಳಗ ಚಲ್ತೆಲ್ಲ ಒಂದು ಸ್ವಲ್ಪ ಚೂರು ಇದು ಐತ್ರಿ. ಇದಕ್ಕೆ ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ ನೀಟಾಗಿ ನಾನು ಎಲ್ಲ ಕಡೆಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಹಾಗೆ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ನಾ ಉಪ್ಪು ಹಾಕೊಂಡಿಲ್ಲ ನಾನು, ಇವಾಗ ಉಪ್ಪು ಹಾಕೋತೀನಿ ರೀ. ಉಪ್ಪು ಹಾಕೊಂಡು ಹಂಗೆ ಇದಕ್ಕೆ ಚಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ ಇವಾಗ ಉಪ್ಪು ಹಾಕೊಳಕತ್ತೀನಿ ನೋಡಿರಿ. ಉಪ್ಪು ಹಾಕೊಂಡ್ಕೆರೆ ಒಂದು ಸ್ವಲ್ಪ ನೀರು ಬಿಡ್ತದಲ್ರಿ ಉಪ್ಪಿನ ದಸೆದಿಂದ, ಅದಕ್ಕೆಲಗೆ ಉಪ್ಪು ಹಾಕೊಂಡು ಎಲ್ಲ ಹಾಕೊಂಡು ಬಳಕ ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾನು ಅದೇ ಉಳ್ಳಾಗಡ್ಡಿ ತಪ್ಪದಲೇ ಇದು ಮಾಡತ್ತೀನಿ. ಉಳ್ಳಾಗಡ್ಡಿ ಅವ ರೀ, ಅಂದ್ರೆ ನಾನೇ ಇದು ಚಂದ ಆತ ಟೇಸ್ಟಿ ಬರ್ತದೆ ಅಂತೇಳಿ ಇದರಲ್ಲೇ ಮಾಡತ್ತೀನಿ ನೋಡಿರಿ. ಇವಾಗ ಕುದಿಸಿಟ್ಕೊಂಡಿದ್ದು ನಾನು ಬಟಾಟಿ ಹಾಕೊಳಕತ್ತೀನಿ ನೋಡಿರಿ. ಬಟಾಟಿ ಅಥವಾ ಆಲೂಗಡ್ಡೆ, ನಾನು ಬಟಾಟಿ ಅಂತೇವಲ್ರಿ ಯಾವಾಗೂ, ಅದಕ್ಕಲ್ಲೇ ನನಗೆ ಜಲ್ದಿ ಬಾಯಾಗ ಬಟಾಟಿನೇ ಬರ್ತದೆ. ನೋಡಿರಿ ಇವಾಗ ನೀಟಾಗಿ ಎಲ್ಲ ಕಡೆಗೆ ಪಕ್ಕಾಡ್ ಹಿಡ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಇವಾಗ ನೋಡಿರಿ ಒಟ್ಟು ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಒಟ್ಟು ಕಡೆ ಮಿಕ್ಸ್ ಆಗ್ಬೇಕಲ್ರಿ, ಎಲ್ಲ ಖಾರ ಉಪ್ಪು ಎಲ್ಲ ಕಡೆ ಹತ್ತಬೇಕಲ್ರಿ, ಅದಕ್ಕಲ್ಲಿಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಇದಾದ ಬಳಿಕ ನಾನು ಹಿಟ್ಟು ನಾದಿ ಇಟ್ಕೊಂಡೀನಿ ರೀ. ಯಾಕಂದ್ರೆ ಪಲ್ಯ ಮಾಡತನ ಹಿಟ್ಟು ನೆನೀತದಲ್ರಿ, ಸಾಫ್ಟ್ ಆಗ್ತದಲ್ರಿ, ಅದಕ್ಕಲ್ಲಿಗೆ ಹಿಟ್ಟು ನಾದಿ ಇಟ್ಕೊಂಡೀನಿ ರೀ. ನೋಡಿರಿ ಬಟಾಟಿ ಅಂದ್ ಪಲ್ಯ ಅಂತೂ ಎಷ್ಟು ಭಾರಿ ಬಂದೈತೆ ಅಂತೇಳಿ ಈ ರೀತಿ ನೀವು ಮನ್ಯಾಗ ಟ್ರೈ ಮಾಡಿರಿ. ನಮ್ಮ ಹಳ್ಳಿ ಕಡೆ ಈ ರೀತಿ ಮಾಡ್ಕೋತೇವೆ ನೋಡ್ರಿ ನಾವು ಯಾವಾಗಲೂ ಪಲ್ಯ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡೋದಿತ್ತಂದ್ರೆ ಬಟಾಟಿ ಈ ರೀತಿ ಸಣ್ಣ ಕಟ್ ಮಾಡಿ ಕುದಿಸ್ಕೊಂಡು ಮಾಡ್ಕೋತೇವೆ ರೀ. ಹಿಟ್ಟನ್ನು ನೆಂದದ್ರಿ ಇವಾಗ. ಇದು ಆಗಾನ ಹಾಗೆ ನಾನು ಇದನ್ನು ಮಾಡ್ತೀನಿ ರೀ. ಯಾಕಂದ್ರೆ ಇದು ಹಿಟ್ಟಿಟ್ಟು ಇದಿಟ್ಟು ಮಾಡೋದ್ ಬಳಿಕ ನಾನು ಹಿಟ್ಟು ನೆಂದಿರ್ತದೆ ರೀ, ಅವಾಗ ದಪ್ಪಟ್ನು ಮಾಡ್ಬೇಕಿನ. ಯಾಕಂದ್ರೆ ರಾಯಣ್ಣ ಜಲ್ದಿ ಸಾಲಿಗೆ ಹೋಗಿರ್ತಾರಲ್ರಿ, ಅದಕ್ಕಲ್ಲಿಗೆ ನಾನು ಇದು ಇಷ್ಟು ಮಾಡ್ಕೆರೆ ದಪಾಟ್ ಮಾಡ್ತೀನಿ ರೀ. ಇವಾಗ ನೋಡಿರಿ ಇವಾಗಂತ್ರ ರೆಡಿ ಆಯಿತು ಬಟಾಟಿ ಪಲ್ಯ. ಇವಾಗ ನಾನು ಇದಕ್ಕೆ ಮ್ಯಾಲೆ ಮುಚ್ಚಿಕೆರೆ ಬಿಟ್ಟು ಬಿಡ್ತೀನಿ ರೀ. ಈ ಕಡೆ ನಾನು ಒಲಿ ಬಲ್ ಹೋಗ್ಕೆರೆ ಇವಾಗ ಚಪಾತಿ ಮಾಡ್ತೀನಿ ರೀ, ಚಪಾತಿ ಅಥವಾ ದಪಾಟಿ. ನೋಡಿರಿ ಇವಾಗ ನಾನು ದಪಾಟಿ ಮಾಡೋಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಆಮೇಲೆ ರಚ್ಚು ರಾಯಣ್ಣ ಅವರು ಎದ್ದಾರ ನೋಡ್ರಿ, ಎಲ್ಲ ಕತ್ಲಾಗೆ ಅವರು ಎದ್ದಾರ ನೋಡ್ರಿ. ನಮ್ಮ ರಚ್ಚು ರಾಧಿಕಾ ಒಲೆ ಬಲ್ ಬಂದು ಕೂತಾರೆ, ಥಂಡಿ ಅಂತೇಳಿ. ನಾನು ಮತ್ತೆ ಹೊಳ್ಳಿ ವಾಪಸ್ ಜಳಕ ಮಾಡುತ್ತಾ ಹೊಳ್ಳಿ ಸೂಟ್ರ್ ಹಾಕೊಂಡು ನೋಡ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಥಂಡಿ ಬಿಡಾಕತ್ತೈತ್ರಿ, ಅದಕ್ಕಲ್ಲೇ ನಾನು ವಾಪಸ್ ಸೂಟ್ರ್ ಹಾಕೊಂಡ್ರಿ. ಇವಾಗ ನಾನು ಉಳ್ಳಿ ಮಾಡ್ಕೊಂತ ತೀಡಾಕತ್ತೀನಿ ನೋಡ್ರಿ. ನಿನ್ನೆ ತಳಿ ಅವ್ರ ಪಪ್ಪ ಬರೋ ಮತ್ತಿಗೆ ಇದು ತೊಗೊಂಬಂದಿರ್ರಿ ಬುಂದ್ಯಾ, ಅಲ್ಲಿ ಪಡ್ದಾಗ ಕೊಟ್ಟಾರತ್ರಿ, ಅಂದ್ರೆ ಕಬ್ಬಿನ ಪಡ್ದಾಗ. ಅಲ್ಲಿ ಇದು ಚಿಕನ್ ನಡ್ಯಾರಂತ್ರಿ, ಅದಕ್ಕೆಲ್ಲಗ ರುಚಿ ಕೊಡ್ಬೇಕಂತೇಳಿ ಕಬ್ಬು ಇದು ಕೊಟ್ಟಾರ್ರಿ, ಬುಂದ್ಯಾ ಕೊಟ್ಟಾರ. ಅದಕ್ಕೆ ನಮ್ಮ ಮನ್ಯಾಗ ಚುಕ್ಕಳವ ತಿತ್ತಾರತ್ತೇಳಿ ಅವರು ತಿನ್ನಪಲ್ತಿದ್ದು ಮನೆಗೆ ತೊಗೊಂಬಂದಾರ್ರಿ. ಅದಕ್ಕೆಲ್ಲಗ ಬೆಳಗ್ಗೆ ಎದ್ದ ಕೂಡಲೇ ನೋಡ್ರಿ ಅವರಿಬ್ಬರು ಬುಂದೆ ತಿನ್ನತ್ತಾರ. ರಾಯಣ್ಣನು ಅವನು ಬಟ್ಟೆ ಎತ್ತು ಹಾಕೋಬೇಕಲ್ರಿ, ಅದಕ್ಕೆ ಬಟ್ಟೆ ಎತ್ತು ಹಾಕೊಂಡು ಬಂದು ಅವನು ಬಂದು ನೋಡ್ರಿ ಟಿಫಿನ್ ಡಬ್ಬ ತೊಗೊಂಡು ಒತ್ತಾಟೆ ಬುತ್ತಿ ಕಟ್ಟತ್ತೇಳಿ. ಇದಕ್ಕೆ ನಾನು ಅವ್ನಿಗೆ ಪಲ್ಯ ಕಟ್ಟಲ್ರಿ, ಬರೀ ಒಣ ಬಲ್ಯ ತಿತ್ತ ಅಂದನ್ರಿ ಅವ. ಅದ್ರ ಕಲೆಗೆ ನಾನು ಅವ್ನಿಗೆ ಹಾಗೆ ಬಿಡ್ಲಾಗತ್ತೀನಿ ನೋಡ್ರಿ, ಬರೀ ಹಾಗೆ ಕಟ್ಬೇಕಂತೇಳಿ ಮಾಡತ್ತೀನಿ.
ಅವನು ಬುಂದೆ ತಿಲ್ಲತ್ತನ್ರಿ, ಒಂದು ಸ್ವಲ್ಪ ತಿಂದು ಹೋಗ್ಬೇಕಂತೇಳಿ. ಯಾಕಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಹಾಲಿನ ಪ್ಯಾಕೆಟಲ್ಲಿ ಚಹಾ ಇದು ತೆರೆದಿತ್ತಿಲ್ಲ ರೀ ದುಕಾನ, ಅದಕ್ಕಲ್ಲಿಗೆ ಲೇಟ್ ಮಾಡತ್ತ ತ ಬುಂದೆ ತಂದಾರ ಪಪ್ಪ ತಿನ್ನುವತ್ತೇನ ಬುಂದೆ ಬುಂದೆ ತ ಅವನು ಒಂದು ಸ್ವಲ್ಪ ಟಿಫಿನ್ದಾಗ ಹಾಕೊಳಕತ್ತಾನ ರೀ, ಸಾಲ್ಯಾಗ ತಿನ್ಬೇಕಂತೇಳಿ. ಆಮೇಲೆ ನಾನು ಒಂದು ಸ್ವಲ್ಪ ಎರಡು ಮೂರು ದಪಾಟಿ ಕಟ್ಟೋದಂದ್ರೆ ಬುಂದ್ಯಾ ದಪಾಟಿ ಮಸ್ತಾಗಿರ್ತಾವೆ ಅಂತೇಳಿ ನಾನು ಇದು ಮಾಡ್ಕೊಳತ್ತೀನಿ ನೋಡಿರಿ. ತೆವಿ ಅಂತ ಕಾಯ್ತದ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹೊಡೆದೀನಿ. ಎಣ್ಣೆ ಹೊಡೆದು ಮತ್ತೊಂದು ಉಳ್ಳಿ ಮಾಡ್ಕೊಳ್ತೀನಿ ರೀ. ಆಮೇಲೆ ಅವನು ಬುಂದೆ ಹಾಕ್ಕೊಳಕತ್ತಿದ, ಎಷ್ಟು ಹಾಕೊಳ್ಳೋ ಮಮ್ಮಿ ಅಂತ ಕೇಳತ್ತಿದ್ರಿ. ನೀನು ಎಷ್ಟು ತಿತ್ತಿ ಅಷ್ಟು ಹಾಕು ಅಂತೇಳಿ ಅವನೇನು ಹಾಕೊಂಡು ನೋಡ್ರಿ ಅವ. ಹೇಳಿದ ಬಳಿಕ ಅವನು ಒಂದು ಸ್ವಲ್ಪ ಹಾಕೊಂಡಿಟ್ಟನ. ಆಮೇಲೆ ನಮ್ಮ ರಚ್ಚು ಆಟ ಆಡತ್ತಾಳ್ರಿ. ನಮ್ಮ ರಾಯಣ್ಣು ಬುಂದೆ ತಿನ್ನತ್ತಾನ ರೀ, ರಚ್ಚು ಶಾದನು ಬುಂದೆ ತಿನ್ನತ್ತಾಳ. ಒಂದು ಸ್ವಲ್ಪ ತೆಮಿ ಇದು ಆಗಿತ್ತಲ್ರಿ, ಭಾಳ ಅಂದ್ರೆ ಭಾಳ ಕಾವರಿತ್ತು, ಕಾಕೇರಿತ್ತು, ಅದ್ರ ಕಲೆಗೆ ಒಂದು ಸ್ವಲ್ಪ ಇದು ಆದಂಗೆ ಐತ್ರಿ ಅದು. ಜ ನೋಡಿರಿ ದಪಾಟಿ ಎಷ್ಟು ಮಸ್ತಾಗಿ ಬರಾಕತ್ತಾವ ಅಂತೇಳಿ. ಆಮೇಲೆ ನಮ್ಮ ರಚ್ಚು ನೋಡಿರಿ ಟಿಫಿನ್ ಡಬ್ಬ ತೊಗೊಂಡು ಹೊಡ್ಯಾಕೆ ಬಂದಳು. ಅದಕ್ಕೆಲ್ಲ ಟಿಫಿನ್ ಡಬ್ಬ ತಳಗೆ ಬಿತ್ತು ತೆಕ್ಕಿದ್ನು. ನಾನು ಇಲ್ಲಿ ಅವ್ನಿಗೆ ಟಿಫಿನ್ ಕಟ್ಬೇಕಂತೇಳಿ ಟಿಫಿನ್ ತೊಗೊಂಡ್ರಿ, ಮತ್ತು ಯಾರಿಗಾರ ಹೊಡ್ಯಂಗಿದ್ರು ತಲ್ಯಾಗ ಅಂತೇಳಿ ಅವನಿಗೂ ಪಟ ಪಟ ಕಟ್ಟಿಸಿ ಮಾಡಿ ಕೊಟ್ಟು ಕೆರೆ ಕಳಿಸ್ಬಿಡ್ತೀನಿ ರೀ ಅವನಿಗೆ, ಮತ್ತು ಲೇಟ್ ಆಗ್ತದಲ್ರಿ. ಅದಕ್ಕರೆಗೆ ಕಟ್ಕೆರೆ ಬಿಟ್ಟು ಕೆರೆ ಅವನಿಗೆ ಆಮೇಲೆ ನಾನು ಪಟ ಪಟ ಮಾಡ್ಕೋತೀನಿ ರೀ ಅವ್ರೇನು ಕಟ್ಲಕ್ಕ. ಅವರು ಆಮೇಲೆ ಬಂದು ಸಂತಿ ಮಾಡಿಟ್ಟು ಮಾಡಿ ಹೋತಾ ಅಂದಾರ್ರಿ. ಸಂತಿ ತರ್ತಾರೆ, ಇವಾಗ ಸಂತಿ ಅದಲ್ರಿ, ಅದಕ್ಕಲೆಗೆ ಲೇಟ್ ಮಾಡಿ ಒಯ್ದಾರ. ಆಮೇಲೆ ಸಂತಿ ತಂದು ಕೆರೆ ಇಟ್ಟು ಮಾಡಿ ಬುತ್ತಿ ತೊಗೊಂಡು ಹೋಗ್ತೀನಿ ನಾ ಅಂತ ಹೇಳಿದ್ರು. ಅದಕ್ಕಲೆಗೆ ಅವ್ರು ಬರತನ ಎಲ್ಲ ಅಡುಗೆ ಮಾಡಿಟ್ಟು ಬುತ್ತಿ ಕಟ್ಟಿಟ್ಟಂದ್ರೆ ಆಮೇಲೆ ಅವ್ರು ಬರ್ನ ಸಂತಿ ಮಾಡೋಣ, ಹಾಗೆ ಬುತ್ತಿ ತೊಗೊಂಡು ಹೋಗ್ತಾರಲ್ರಿ. ಇಲ್ಲಿ ಉಣು ಅಂದ್ರೆ ಉಣಂಗಿಲ್ಲ ರೀ ಅವರು, ಎಲ್ಲೆಲ್ಲ ಅವ್ರು ಕೂಡ ಉಣ್ತಾರೆ, ಅವರು ಗದ್ದೆನವ್ರು ಕೂಡ. ಅದಕ್ಕೆ ನಾನು ಇವಾಗ ನೋಡಿರಿ ಪಟ ಪಟ ಅಂತ ತೀಡ್ಲಕತ್ತೀನಿ. ಯಾಕಂದ್ರೆ ಒಂಚೂರು ಇದು ಆಯ್ತಂದ್ರೆ ಭೀ ಹರಿತಾವಲ್ರಿ, ಒಳಗೆ ಉಳ್ಳಾಗಡ್ಡಿ ತಪ್ಪಲಿರ್ತಾವೆ. ಅದ್ರ ಕಲೆಗೆ ಒಂಚೂರು ಇದು ಆಯ್ತಂದ್ರೆ ಒಂದು ಜರ ಉಗುರು ಸಿಕ್ತು ಅಥವಾ ಬೆಲ್ಲೊಣಗಿದಿಂದ ಭಾರಾಗಿ ತೀಡ್ದೇವು ಅಂದ್ರೆ ಭೀ ಹರಿದು ಬಿಡ್ತಾವೆ ಅಂತೇಳಿ ನಾನು ಸ್ಲೋ ಆಗಿ ಮಾಡತ್ತೀನಿ ರೀ. ಅದಕ್ಕೆ ಅವಕಾಶಾಗಿ ತಡ ಆದ್ರೆ ಆಗಲ್ಲಕ್ಕ ಅಂತೇಳಿ ಚಂದ ಆಗ್ಬೇಕಲ್ರಿ, ತಡ ಆದ್ರೆ ಭೀ ಮಸ್ತಾಗಿರ್ಬೇಕಲ್ರಿ. ಅದ್ರ ಕಲೆಗೆ ನಾನು ಒಂದು ಸ್ವಲ್ಪ ಲೇಟ್ ಆದ್ರೆ ಆಗಲ್ಲಕ್ಕ ಚಂದ ತೀಡ್ಲಾಗತ್ತೀನಿ ನೋಡಿರಿ. ಮತ್ತು ತಳ್ಳಗಿರ್ಬೇಕು ರೀ, ದಮ್ ಇದ್ದು ಅಂದ್ರೆ ಇದು ಆತಾವ್ರಿ. ಅದಕ್ಕಲೆಗೆ ತಳ್ಳಗೆ ಮಾಡಬೇಕು, ಮೆತ್ತಗೂ ಆತಾವ್ರಿ. ಅವರು ನೋಡ್ರಿ ಮುಂದೆ ತಿನ್ನತ್ತಾರ. ನಾನು ಸಣ್ಣ ಉರಿ ಹಚ್ಚಿ ಎಬ್ಸಾಗತ್ತೀನಿ ನೋಡಿರಿ. ಇಲ್ಕಂದ್ರೆ ಊರ್ದೆ ಉರಿ ಹಚ್ಚಿದೆ ಅಂದ್ರೆ ಭಾಳ ಅಂದ್ರೆ ಭಾಳ ಜಲ್ದಿ ಹೊತ್ತವ್ರಿ. ಗೋಧಿನೂ ನಮ್ಮ ಇದು ಅಲ್ರಿ, ಜಿಗಿ ಭಾಳ, ಅದಕ್ಕೆಲ್ಲ ಜಲ್ದಿ ಹೊತ್ತವ ಅಂತೇಳಿ ನಾನು ಇದು ಮಾಡತ್ತೀನಿ ನೋಡಿರಿ. ಪಟ ಪಟ ಅಂತೇಳಿ ಎಬ್ಸಾಗತ್ತೀನಿ. ಅವ್ನಿಗೆ ಒಂದು ಎರಡು ಅದು ಅಂದ್ರೆ ಆಯ್ತು ರೀ, ಮತ್ತು ಟೆನ್ಷನ್ ಇಲ್ಲ, ಕಳಿಸ್ಬಿಡ್ತೀನಿ ರೀ ಅವನಿಗೆ. ಈ ದಪಾಟಿ ನೀವು ಮನ್ಯಾಗ ಟ್ರೈ ಮಾಡಿರಿ, ನಿಮ್ಮ ಸಣ್ಣ ಮಕ್ಕಳಿಗೆ ತುಂಬ ಅಂದ್ರೆ ತುಂಬ ಇಷ್ಟ ಆತಾವ್ರಿ. ಅವ್ರು ಒಣ ಚಪಾತಿ ಆಮೇಲೆ ಇದು ತಿನ್ನಂಗಿರ್ಲಿಲ್ಲ ಅಂದ್ರೆ ಇಂಥ ದಪಾಟಿ ಮಾಡಿಕೊಡ್ರಿ ಅವ್ರಿಗೆ, ಮಸ್ತಾಗಿರ್ತಾವೆ. ನೋಡಿರಿ ಇವಾಗ ನಾನು ಟಪ್ ಟಿಫಿನ್ ಕಟ್ಟಾಗತ್ತೀನಿ ನೋಡಿರಿ. ರಾಯಣ್ಣಂದು ಮ್ಯಾಲೆ ಬುಂದೆ ಇಟ್ಟು ತಳಗ ಒಂದೆರಡು ದಪಾಟಿ ಹಾಕಿ ಇದೇ ಇದೇ ರೀತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿ ಕಮೆಂಟ್ ತಿಳಿಸ್ರಿ ಹೆಂಗಾಗ್ಯಾವ ಅಂಥೇಳಿ. ನೋಡಿರಿ ಇವಾಗ ನೋಡಿರಿ ದಪಾಟಿ ಅಂತ ಆಯ್ತು ನೋಡ್ರಿ, ಎಷ್ಟಾಗ್ಯಾವ ನೋಡಿರಿ. ಆಮೇಲೆ ರಾಯಣ್ಣನು ಕೊಟ್ಟು ಕಳ್ಸ್ರಿ, ಅವನು ಹೋಗ್ಯಾನ. ಇವಾಗ ಬುತ್ತಿ ಮಾಮ ಕಟ್ಬೇಕ್ರಿ. ನಾನು ಒಂದು ಸ್ವಲ್ಪ ಚಾ ಆತ ಮಾಡಿ ಕುಡಿದು ಮಾಡಿ ಬುತ್ತಿ ಕಟ್ತೀನಿ ರೀ. ನೋಡಿರಿ ಎಷ್ಟು ಮೆತ್ತಗೆ ಸಾಫ್ಟಾಗಿ ಆಗ್ಯಾವ ಅಂತೇಳಿ ಚಪಾತಿ ಅಂತರು, ಚಪಾತಿ ಅಲ್ರಿ ದಪಾಟಿ.
ಗೋಧಿ ಹಿಟ್ಟಿನ ತಪಾಟಿ ನೋಡ್ರಿ ಎಷ್ಟು ಮಸ್ತಾಗಿ ಬಂದಾವ ಅಂತೇಳಿ. ಒಟ್ಟು ಒಂದು ಜರ ಇನ್ನೂ ಏನೂ ಆಗಲ್ಲ ನೋಡ್ರಿ. ಹರಲ್ಲು ಒಳಗೆ ಉಳ್ಳಾಗಡ್ಡಿ ತಪ್ಪಲಿದ್ದರೆ ಭೀ ಹರಿಯಲ್ಲ ನೋಡ್ರಿ, ಅಷ್ಟು ಮಸ್ತಾಗಿ ಬಂದವು. ನೀವು ಮನ್ಯಾಗ ಮಾಡಿ ಕಮೆಂಟ್ದಾಗ ತಿಳಿಸ್ರಿ ಹೆಂಗಾಗ್ಯಾವ ಅಂತೇಳಿ. ಬರ್ರಿ ಎಲ್ಲರೂ ಇವಾಗ ಚಾ ಮಾಡಿ ಚಾ ಕುಡಿಯೋಣಂತ. ನಮ್ಮ ರಚ್ಚು ಕುರ್ಕುರು ತಿನ್ನತ್ತಾಳ, ಶಾದು ರಚ್ಚು ಕೂಡ್ಕೆರೆ. ನಮ್ಮ ರಾಯನು ಬಂದು ನೋಡ್ರಿ ಸಾಲಿದು. ಅವನು ಅಲ್ಲಿ ಬಾಕಲ್ ತೆರಲಿಗತ್ತನ್ರಿ ಮನಿದು, ಕೀಲಿ ತೆರೆಯಾಗತ್ತನ್ ಮ್ಯಾಲೆ ಏರ್ಕೆರೆ ತೆರಿತೀನಿ ಅಂದ್ರೆ ದಮ್ ಹಿಡಿಯಲ್ಗನ್ರಿ. ಬಟ್ಟೆ ನೋಡ್ರಿ, ಬಟ್ಟೆ ಒಗ್ದಾಕಿನಿ ಒಣಗ್ಯಾವ ನೋಡ್ರಿ. ಇವಾಗ ಬಾಂಡೆ ಇಟ್ಟು ತಿಕ್ಬೇಕ್ರಿ ನಾ. ಚಂತನ ಏನು ದೌಂತಿ ಇರ್ತದೆ ಬಾಂಡೆ ತಿಕ್ಕರ್ ಬರ್ತೈತೆ. ಸುಮ್ ಕೂತೀನಿ ನೋಡ್ರಿ ಅಂಕ ನಾನು. ಖಾರತ್ತು ನೋಡ್ರಿ, ಖಾರ ಹತ್ತದ ಇದು ಮಾಡತ್ತಾಳ್ರಿ. ಶದ ಖಾರವ ನೋಡ, ಯಾವ ಕುರ್ಕುರಿ ಯಾವ?
ಚಂದವ. ತಿಂತವ.
ಹಾಂ, ವೀಲ್ಸ್ ಅವಲ್ಲ, ವೀಲ್ಸ್ ಕುರ್ಕುರಿ ಅವರಿ ಇವು.
ಹಾ.
ಅದಕ್ಕೆಲ್ಲ ಒಂದು ಸ್ವಲ್ಪ ಖಾರವ ಖಾರ ಹತ್ತತ್ರಿ ನಮ್ಮ ರಚ್ಚ. ರಾಣ್ ಬತ್ತು ನಾ ತೆಗಿತೀನಿ ಬಿಡು. ನಮ್ಮ ರಾಯಣ್ಣ ಬರೆಯೋದು ಪದ್ಧತ ಹ್ಯಾಂಗೆ ಬರೆಯತ್ತ ನೋಡ್ರಿ. ಹೋಮ್ವರ್ಕ್ ಮಾಡತ್ತನ್ರಿ ಅವ ಇವಾಗ. ಏನು ಮಾಡತ್ತೀರಿ ಅಣ್ಣ?
ಬರ್ಕ.
ಹಾಂ, ಮಕ್ಕೊಂಡು ವಿದ್ಯೆ ಬುದ್ಧಿಗೆ ಹತ್ತದ, ತಲೆಗೆ ವಿದ್ಯೆ ಹತ್ತದ. ಹಾಂ, ಮಕ್ಕೊಂದು ಬರೆದ್ರ ವಿದ್ಯೆ ಹತ್ತದ. ಕೂತ್ ಬರೀ ಚಂದ ಚಪ್ಪಲ್ ಹೊಡ್ದು ಮುಕ್ಕೊಂದು ಬರ್ಯಾಗತ್ತನ್ರಿ ಅವ ಕೂತ್ ಬರೀ ನಾನು. ನಮ್ಮ ರಚ್ಚು ನೋಡ್ರಿ ಅಲ್ಲಿ ಹಾಂ ಏನು ಮಾಡತ್ತ ಅಂತೇಳಿ ಅಳ್ಳಾಗತ್ತಾಳ್ರಿ ಅಲ್ಲಿ ಗಾಡ್ಯಾಗ ಕೂತು. ಈಗ ಇನ್ನಾಯಿ ಬಾಂಡೆ ತಿಕ್ಕೇನ್ರಿ ಅಲ್ಲಿ ಕುಂದ್ರಸೀನಿ, ಅದಕ್ಕೆಲ್ಲ ನೋಡ್ರಿ ಹ್ಯಾಂಗೆ ಕರಿತಾಳ. ಬಂದು ತಾಳು ಅಳತಿ ಯಾಕ ಯಾರು ಮಮ್ಮಿಗೆ ರಚ್ಚು ಅಳ್ಳಗತ್ತದ. ಅವ್ವಾ ಬಾ ಬಾ, ನಿಂಗೆ ಕರ್ಕೊಂಡು ಹೋಗ್ತೀನಿ ಬಾ. ಹಾಂ ಹಾಂ ನಡಿ, ಅವಕಾಶ ನಡಿ, ಬಿದ್ದಿ ಅವಕಾಶ. ಇಲ್ಲಿ ನಡ್ದ್ರ ಒಂದು ದಿಗಿ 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 ಓಡೋತಾಳ್ರಿ ತಾಳಗ. ಓಡು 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 ಓಡು. ಹಾಂ ಆಯ್ತು ನೋಡ್ರಿ, ಅಲ್ಲಿ ಬರತ್ತಾನೆ. ಅಟ್ಟ ಅಳ್ಳಾಗೈತಿ ಭಾಳ ಅಂದ್ರೆ ಭಾಳ ಅಳ್ಳಾಗೈತಿ ನೋಡ್ರಿ ಈಕಿನ ಮ್ಯಾಲ.